ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರ್ ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇಂದು ದೃಶ್ಯ ಮಾಧ್ಯಮ ರಾಷ್ಟ್ರಗಳನ್ನು, ದೇಶಗಳನ್ನು, ರಾಜ್ಯಗಳನ್ನು, ಜನರನ್ನು ಸೇರಿಸ್ತಾ ಇದೆ. ಇದು ವಿಶ್ವವನ್ನು ಗ್ಲೋಬಲ್ ವಿಲೇಜ್ ಅಂತ ನಾವೇನು ಹೇಳ್ತೀವಿ ಆ ಥರ, ಅಂದರೆ ಪುಟ್ಟ ಒಂದು ವಿಲೇಜ್ ಥರ ಮಾಡ್ತಾ ಇದೆ. ಇದು ಅತ್ಯಂತ ಒಂದು ಸಂವೇದನಾತ್ಮಕವಾದ ಮತ್ತು ಬಹಳ ಮಹತ್ವಪೂರ್ಣವಾದ ಒಂದು ಮಾಧ್ಯಮ ಅಂತಲೇ ಹೇಳ್ಬೋದು. ಏಕೆಂತಂದರೆ ನಾವು ಜಗತ್ತಿನಲ್ಲಿ ಏನೇನು ನೋಡ್ತಿದ್ದೀವಿ, ಯಾವ ದೇಶದಲ್ಲಾಗ್ಬೋದು, ಬೇರೆ ಬೇರೆ ದೇಶಗಳಲ್ಲಿರುವ ವಸ್ತುಗಳು, ವಿಷಯಗಳನ್ನು ಕೂತಲ್ಲೇ ನಾವು ಅದನ್ನು ನೋಡಬಹುದು, ಕೇಳಬಹುದು. ಇದರ ಜೊತೆಗೆ ಈ ಒಂದು ಸೆಲ್ ಫೋನ್ ಅಥವಾ ಒಂದು ದೃಶ್ಯ ಮಾಧ್ಯಮ ಏನಿದೆ ಸೆಲ್ ಫೋನ್ ಮುಖಾಂತರ, ಅದರ ಮುಖಾಂತರ ನಾವು ಎಲ್ಲ ವಿಚಾರಗಳನ್ನು ಕೂತ ಜಾಗದಲ್ಲೇ ತಿಳಿದುಕೊಳ್ಬಹುದು. ಹಾಗಾಗಿ ಇದೊಂದು ಅತ್ಯಂತ ಮಹತ್ವಪೂರ್ಣವಾದ ಒಂದು ಮಾಧ್ಯಮ ಅಥವಾ ಸಾಧನ ಅಂತಲೇ ಹೇಳ್ಬಹುದು. ಹಾಗಾಗಿ ಈ ದೃಶ್ಯ ಮಾಧ್ಯಮನ ನಾವು ಈ ಸೆಲ್ ಫೋನ್ಗಳ ಮುಖಾಂತರ, ಮೊಬೈಲ್ಗಳ ಮುಖಾಂತರ ನಾವು ಪಡಿಬಹುದಾಗಿದೆ. ಇಂದೇನಾಗ್ತಾ ಇದೆ, ಇದು ಒಂದು ಯುವ ಜನತೆಯಲ್ಲಿ ಈ ಒಂದು ಸೆಲ್ ಫೋನ್ ಒಂದು ಏನು ಚಟ ಅಂತ ಏನಿದೆ ಅದು ಎಲ್ಲ ಚಟಗಳಿಗಿಂತ ಇನ್ನೂ ಹೆಚ್ಚು ಅಂತ ತಜ್ಞರು ಅಥವಾ ವಿಜ್ಞಾನಿಗಳು ತಿಳಿಸ್ತಾ ಇದ್ದಾರೆ. ಅದರಲ್ಲೂ ಮನಃಶಾಸ್ತ್ರಜ್ಞರ ಪ್ರಕಾರ ಧೂಮಪಾನ, ಮದ್ಯಪಾನ ಅಥವಾ ಮಾದಕ ದ್ರವ್ಯಗಳು ಯಾವ ರೀತಿ ಚಟ ಆಗಿದೆಯೋ ಅದಕ್ಕಿಂತ ದೊಡ್ಡ ಚಟ ಈ ಒಂದು ಸೆಲ್ ಫೋನ್ ಚಟ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅದು ಯಾವ ಯಾವ ಹಂತದಲ್ಲಿ ಯಾರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನಾವು ನೋಡೋದಾದ್ರೆ, ಮುಖ್ಯವಾಗಿ ನಮ್ಮ ಯುವ ಜನತೆ. ಆ ವಿಶ್ವೇಶ್ವರಯ್ಯನವರು ಒಂದು ಸಲ ಜೋಗ್ ಜಲಪಾತವನ್ನ ನೋಡ್ಬೇಕಾದ್ರೆ ಬಹಳ ಎಲ್ಲರೂ ಅದನ್ನ ವರ್ಣನೆ ಮಾಡ್ತಾ ಇದ್ರು, ಎಷ್ಟು ಚೆನ್ನಾಗಿದೆ ಜೋಗ್ ಜಲಪಾತ ಅಂತ. ಆದ್ರೆ ವಿಶ್ವೇಶ್ವರಯ್ಯನವರು ಹೇಳಿದ್ದು ಎಂಥ ಒಂದು ಶಕ್ತಿ ಪೋಲಾಗ್ತಾ ಇದೆಯಲ್ಲ ಅಂತ. ಅದೇ ರೀತಿ ಈ ಸೆಲ್ ಫೋನ್ ಚಟದಿಂದಾಗಿ ನಮ್ಮ ಯುವ ಜ ಶಕ್ತಿ ಏನಿದೆ, ಯುವ ಜನತೆಯಲ್ಲಿರುವ ಒಂದು ಆ ಒಂದು ಅಮೋಘವಾದ ಅಮೂಲ್ಯವಾದ ಶಕ್ತಿ ಏನಿದೆ ಅದು ಪೋಲಾಗ್ತಾ ಇದೆ. ಕಾರಣ, ಅವರು ಸಾಧಿಸುವ ವಯಸ್ಸಿನಲ್ಲಿ, ಕಲಿಯಬೇಕಾದ ವಯಸ್ಸಿನಲ್ಲಿ ಈ ಒಂದು ಸೆಲ್ ಫೋನ್ ಚಟಕ್ಕೆ ಬಿದ್ದು ಅವರು ತಮ್ಮ ಒಂದು ಏನು ಒಂದು ಅಭ್ಯಾಸ ಇದೆ, ವಿದ್ಯಾಭ್ಯಾಸ, ಅದರಿಂದ ಎಲ್ಲೋ ವಿಮುಕ್ತರಾಗ್ತಾ ಇದ್ದಾರೆ ಅಂತ ನಾವು ಹೇಳ್ಬಹುದು. ಇದು ಸಣ್ಣ ಮಕ್ಕಳಿಂದ ಹಿಡಿದು ಯುವಕರು, ವಯಸ್ಕರು, ವಯಸ್ಸಾದವರು ಯಾರನ್ನೂ ಸಹ ಈ ಒಂದು ಚಟ ಬಿಡ್ತಾ ಇಲ್ಲ. ಹಾಗಾಗಿ ಇಂದು ನಾವು ನಮ್ಮ ಯುವ ಜನತೆಯಲ್ಲಿರುವ ಒಂದು ಅಮೂಲ್ಯವಾದ ಶಕ್ತಿನ ನಿಜವಾಗ್ಲೂ ಕಳ್ಕೊಳ್ತಾ ಇದ್ದೀವಿ. ಇದರ ಅರಿವು ನಮಗಾಗೋದು ಇನ್ನೂ ಒಂದು ಹತ್ತು ವರ್ಷಗಳಾಗಬೇಕು. ಅವಾಗ ನಮಗೆ ರಿಯಲೈಸ್ ಆಗುತ್ತೆ ನಮ್ಮ ಯುವ ಜನತೆಯಲ್ಲಿದ್ದಂಥ ಒಂದು ಏನು ಶಕ್ತಿ ಇತ್ತು ಅದು ಯಾವ ರೀತಿ ಪೋಲಾಗ್ತಾ ಇದೆ ಅಂತ. ಇದು ಒಂದು ಯುವ ಜನತೆಯದಾದರೆ ಒಬ್ಬ ವ್ಯಕ್ತಿಗೆ ಯಾವ ರೀತಿ ಈ ಒಂದು ಸೆಲ್ ಫೋನ್ ಚಟ ಅಥವಾ ಸೆಲ್ ಫೋನ್ ಉನ್ಮಾದ ಅಂತ ಹೇಳ್ಬೋದು, ಇದರಿಂದ ಏನೇನು ತೊಂದರೆಗಳಾಗುತ್ತೆ ಅಂದರೆ, ಇತ್ತೀಚೆಗೆ ಬಹಳಷ್ಟು ಜನ ಎಲ್ಲರೂ, ಅದು ಮಕ್ಕಳಾಗಿರ್ಬೋದು ಅಥವಾ ವಯಸ್ಕರಾಗಿರ್ಬೋದು, ಯುವಜನತೆ ಆಗಿರ್ಬೋದು, ಎಲ್ಲರೂ ಅತಿ ಹೆಚ್ಚಿನ ಸಮಯವನ್ನು ಈ ಸೆಲ್ ಫೋನ್ ಬಳಕೆಯಲ್ಲೇ ಮಾಡ್ತಾ ಇರ್ತಾರೆ. ಹಾಗಾಗಿ ಏನಾಗ್ತಾ ಇದೆ ಅಂದರೆ ಸ್ಪಾಂಡಲೈಟಿಸ್ ಅನ್ನೋದು ಇತ್ತೀಚೆಗೆ ಬಹಳ ಜಾಸ್ತಿ ಆಗ್ತಾ ಇದೆ. ಮೊದಲೆಲ್ಲ ಸ್ಪಾಂಡಲೈಟಿಸ್ ಬಹಳ ಕಮ್ಮಿ ಇತ್ತು, ಆದರೆ ಇಂದು ನಮ್ಮ ಪೋಸ್ಚರ್, ನಾವು ಕುಳಿತುಕೊಳ್ಳುವ ಪೋಸ್ಚರ್ ಏನಿದೆ, ಅತಿಯಾಗಿ ಸೆಲ್ ಫೋನ್ ಬಳಸುವಂಥ ಸಂದರ್ಭದಲ್ಲಿ, ಅಂದರೆ ಗಂಟೆಗಟ್ಟಲೆ ನಾವು ಅದನ್ನು ಬಳಸ್ತಾ ಇರ್ತೀವಲ್ಲ, ಹಾಗಾಗಿ ಸ್ಪಾಂಡಲೈಟಿಸ್ಗೆ ಬಹಳ ಜನ ತುತ್ತಾಗ್ತಾ ಇದ್ದಾರೆ. ಕಣ್ಣಿನ ದೃಷ್ಟಿಯಲ್ಲೂ ಸಹ ಬಹಳಷ್ಟು ಒಂದು ತೊಂದರೆಗಳು ಆಗ್ತಾ ಇದೆ. ಸಣ್ಣ ಮಕ್ಕಳಿಗೆ ಒಂದು ಸ್ಪೆಕ್ಟಕಲ್ ಬ ಯೂಸ್ ಮಾಡುವಂತಹ ಒಂದು ತೊಂದರೆಗಳಾಗ್ತಿದೆ, ಮಯೋಪಿಯ ಎಲ್ಲ ಬರ್ತಾ ಇದೆ. ಇದರ ಜೊತೆಗೆ ನಮಗೆ ಯಾವಾಗಲೂ ಅದನ್ನು ನೋಡಬೇಕಾದ್ರೆ ಸಂತೋಷ ಆಗ್ತಾ ಇರುತ್ತೆ ಕೆಲವೊಂದು ವಿಚಾರಗಳನ್ನು. ಹಾಗಾಗಿ ಅತಿಯಾಗಿ ಡೋಪಮೈನ್ ರಿಲೀಸ್ ಸಹ ಆಗ್ತಾ ಇದೆ ಅಂತೇಳಬಹುದು. ಇದರ ಜೊತೆಗೆ ಬೆನ್ನು ನೋವು, ಬೇರೆ ಬೇರೆ ಥರದ ತೊಂದರೆಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ. ಮತ್ತು ಹೆಚ್ಚಾಗಿ ನಮ್ಮ ಬೆರಳುಗಳನ್ನು ನಾವು ಬಳಸೋದ್ರಿಂದ, ಅಂದರೆ ಮೊದಲೆಲ್ಲ ಬರೆಯೋದಕ್ಕೆ ಬಳಸ್ತಾ ಇದ್ವು, ಅಲ್ಲಿ ಬೇರೆ ಥರ ಒಂದು ಆಕ್ಯುಪ್ರೆಷರ್ ಇತ್ತು. ಆದರೆ ಈಗ ಸೆಲ್ ಫೋನ್ ಬಳಕೆ ಮಾಡಬೇಕಾದ್ರೆ ನಾವು ಬೆರಳುಗಳಿಂದ ಅದನ್ನು ಬಳಸಬೇಕಾದ್ರೆ ಕೈ ನೋವು ಅಥವಾ ಒಂದು ಸ್ನಾಯುಗಳ ನೋವು ಉಂಟಾಗ್ಬೋದು. ಇದರ ಜೊತೆಯಲ್ಲಿ ಅತಿಯಾದ ಒಂದು ಈ ಒಂದು ಪ್ರೆಷರ್ ಪಾಯಿಂಟ್ಗಳು ಏನಿದೆ ಅದಕ್ಕೆ ಹೆಚ್ಚಿನ ಒಂದು ಒತ್ತಡ ಬೀಳೋದ್ರಿಂದ ಮುಂದಿನ ದಿನದಲ್ಲಿ ಇದು ಯಾವ ರೀತಿ ಯಾವ್ಯಾವ ಕಾಯಿಲೆಯನ್ನು ಉಂಟು ಮಾಡುತ್ತೆ ಅಂತ ಇನ್ನೂ ಗೊತ್ತಾಗಿಲ್ಲ. ಆದರೆ ಇದಕ್ಕೊಂದು ಸ್ವಲ್ಪ ಸಮಯ ಬೇಕಾಗುತ್ತೆ. ನಂತರದ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ ಈ ಸೆಲ್ ಫೋನ್ ಬಳಕೆಯಿಂದ ಅತಿಯಾಗಿ ಆಕ್ಯುಪ್ರೆಷರ್ ಆ ಒಂದು ನಮ್ಮ ಬೆರಳುಗಳ ಮೇಲೆ ಬೀಳೋದ್ರಿಂದ ಯಾವ್ಯಾವ ರೀತಿಯ ತೊಂದರೆಗಳು ಉಂಟಾಗುತ್ತೆ ಅಂತ ಮುಂದಿನ ದಿನದಲ್ಲಿ ನಾವು ಕಾದು ನೋಡಬೇಕು. ಇದು ಒಂದು ದೈಹಿಕ ಸಮಸ್ಯೆ ಅಂತ ಅನ್ನೋದಾದರೆ, ಮಾನಸಿಕ ಸಮಸ್ಯೆ ಬಹಳ ಹೆಚ್ಚಾಗ್ತಾ ಇದೆ. ಕಾರಣ, ನಾವು ಈ ಸೆಲ್ ಫೋನ್ ಬಳಕೆ ಮಾಡಬೇಕಾದ್ರೆ ನಾವು ಸೋಷಿಯಲ್ ಮೀಡಿಯಾಕ್ಕೆ ಹೋಗ್ತೀವಿ. ಅಲ್ಲಿ ನಾವು ಬಹಳಷ್ಟು ಒಂದು ರೀಲ್ಸ್ಗಳನ್ನೇ ನೋಡ್ಬೋದು, ಫೋಟೋಗಳನ್ನೇ ನೋಡ್ಬೋದು. ಅದನ್ನೆಲ್ಲ ನೋಡಿದಾಗ ಒಂಥರ ಸಂತೋಷ ಆಗುತ್ತೆ. ಅಂದರೆ ಆ ಸಂದರ್ಭದಲ್ಲಿ ನಮಗೆ ಡೊಪಮೈನ್ ರಿಲೀಸ್ ಆಗ್ತಾ ಇರುತ್ತೆ. ಇದು ಒಂಥರ ರಿವಾರ್ಡಿಂಗ್ ಹಾರ್ಮೋನು, ತುಂಬ ಚೆನ್ನಾಗಿರುತ್ತೆ, ಸಂತೋಷ ಆಗುತ್ತೆ ಡೊಪಮೈನ್ ರಿಲೀಸ್ ಆದಾಗ. ಅಂದರೆ ದೇಹ ಮನಸ್ಸು ಇದನ್ನು ಹೆಚ್ಚು ಹೆಚ್ಚು ಬಯಸ್ತಾ ಇರುತ್ತೆ, ನಮ್ಗೆ ಯಾವಾಗಲೂ ಇದು ಬೇಕು ಅಂತ. ಅದರಿಂದ ಏನಾಗುತ್ತೆ ಅಂದರೆ ಇದೊಂದು ಚಟವಾಗಿ ಪರಿಣಮಿಸೋದಕ್ಕೆ ಇದೇ ಕಾರಣ. ಡೊಪಮೈನ್ ಜಾಸ್ತಿ ರಿಲೀಸ್ ಆದಂಗೆ ನಮಗೆ ಸಂತೋಷ ಆಗ್ತಾ ಇರುತ್ತೆ. ಅದೇ ರೀತಿಯ ಸಂತೋಷನ ನಾವು ಪದೇ ಪದೇ ಬಯಸ್ತಾ ಇರ್ತೀವಿ. ಅಂದರೆ ಎಲ್ಲೋ ಬೇಜಾರಾಗಿರುತ್ತೆ, ಇಂಥ ಸಂದರ್ಭದಲ್ಲಿ ಕೆಲವೊಂದು ದೃಶ್ಯ ಮಾಧ್ಯಮನ ನಾವು ನೋಡಿದಾಗ ಎಲ್ಲೋ ಒಂದು ರೀತಿಯ ಸಂತೋಷ ಆಗುತ್ತೆ. ಅದು ಬರೀ ಅಲ್ಲಿಗೆ ನಿಲ್ಲೋದಿಲ್ಲ, ಅದು ಹಾಗೆ ಕಂಟಿನ್ಯೂ ಆಗ್ತಾ ಬರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ನಾವು ನೋಡೋದಾದರೆ ಮಕ್ಕಳಲ್ಲಿ ಅವರ ಒಂದು ಸೃಜನಶೀಲತೆ ಏನಿದೆ, ಅವರ ಆಟ ಪಾಠಗಳು, ದೈಹಿಕ ವ್ಯಾಯಾಮಗಳು ಈ ಥರದ್ದು ಏನೂ ಮಾಡ್ತಾ ಇಲ್ಲ. ಎಲ್ಲ ಏಕೆಂತಂದರೆ ಕಾರಣ ಈ ಮೊಬೈಲ್ ಫೋನ್ ಚಟ ಅಥವಾ ಅಡಿಕ್ಷನ್ ಅಥವಾ ಉನ್ಮಾದ ಅಂತಲೇ ನಾವು ಹೇಳ್ಬಹುದು. ಇನ್ನು ಯುವಕರಲ್ಲಿ ಒನ್ಸ್ ಅಗೈನು ವಿದ್ಯಾಭ್ಯಾಸದ ಕಡೆಗೆ ಅಷ್ಟೊಂದು ಗಮನ ಇರಲ್ಲ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಯಾವುದೋ ಒಂದು ತುಂಬ ಕಷ್ಟಕರವಾದ ಒಂದು ಸಬ್ಜೆಕ್ಟ್ ಇರ್ಬೋದು, ಅದು ಅವ್ರಿಗೆ ತಲೆಗೆ ಹೋಗ್ತಾ ಇಲ್ಲ, ಅದನ್ನು ಯಾವ ರೀತಿ ನಾನು ಸಾಲ್ವ್ ಮಾಡ್ಕೊಳ್ಬೇಕು ಅನ್ನುವುದರ ಬದಲು ಈ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ನೋಡ್ತಾ ಇರ್ತಾರೆ. ಹಾಗೆ ಅಲ್ಲಿ ಅಂದರೆ ಅವ್ರಿಗೊಂದು ಸಂತೋಷ ಸಿಗ್ತಾ ಇರುತ್ತೆ, ಒಂದು ಡೈವರ್ಷನ್ ಆಗುತ್ತೆ. ಹಾಗಾಗಿ ಸಮಯ ಹೋಗಿರೋದೇ ಗೊತ್ತಾಗೋದಿಲ್ಲ. ಇದರ ಜೊತೆಗೆ ಅವರು ಅವರ ಒಂದು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಒಲವು ಕಮ್ಮಿ ಆಗ್ತಾ ಇದೆ. ಏಕೆಂತಂದರೆ ಡೈವರ್ಷನ್ಸ್ಗಳು ಜಾಸ್ತಿ ಆಗೋದ್ರಿಂದ. ಇತ್ತೀಚೆಗೆ ಸೈಬರ್ ಬುಲ್ಲಿಂಗು ತುಂಬ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ತುತ್ತಾಗ್ತಿರೋರು ಮುಖ್ಯವಾಗಿ ಯುವಕ ಹದಿಹರೆಯದ ಮಕ್ಕಳು ಅಂತಲೇ ನಾವು ಹೇಳ್ಬಹುದು. ಇದರಲ್ಲಿ ಬರುವುದನ್ನೆಲ್ಲ ನಿಜ ಅಂತ ಭ್ರಮಿಸ್ತಾರೆ. ಹಾಗಾಗಿ ಅವರು ಆಲಿಸ್ ಇನ್ ವಂಡರ್ಲ್ಯಾಂಡ್ ಅಂತ ನಾವೇನು ಹೇಳ್ತೀವಿ ಅದೇ ರೀತಿಯ ಒಂದು ಭ್ರಮಾಲೋಕಕ್ಕೆ ಅವರು ಹೋಗ್ತಾ ಇದ್ದಾರೆ. ಅದರಲ್ಲಿ ಬರೋದೆಲ್ಲ ನಿಜ ಅಂತ ಅನ್ಕೊಂತಾರೆ, ಅದರಲ್ಲಿ ಕಂಟೆಂಟ್ ಏನು ಬರುತ್ತೆ ಅದೆಲ್ಲ ನಿಜ ಅಂತಾರೆ. ಯಾಕೆಂದ್ರೆ ಅಲ್ಲಿ ಎಷ್ಟು ಎಡಿಟ್ ಮಾಡಿರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಅವರಿಗೆ ಅರಿವಿಲ್ಲದೆ ಅವರು ಒಂದು ಭ್ರಮಾಲೋಕಕ್ಕೆ ಹೋಗ್ತಾ ಇದ್ದಾರೆ. ಮತ್ತೆ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತಾವು ವಿಜೃಂಭಿಸಬೇಕು ಅಂತೇಳಿ ಮಕ್ಕಳು ತಮ್ಮ ವಿದ್ಯಾಭ್ಯಾಸ ಯಾವ ಸಮಯದಲ್ಲಿ ಅವರು ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಡಬೇಕೋ ಅದನ್ನು ಬಿಟ್ಟು ರೀಲ್ಸ್ ಮಾಡೋದೇ ಆಗಲಿ, ಬೇರೆ ಬೇರೆ ಥರದ ಫೋಟೋಶೂಟ್ ಮಾಡ್ಕೊಂಡು ಅದನ್ನು ಅಪ್ಲೋಡ್ ಮಾಡೋದೇ ಆಗಲಿ, ಅಲ್ಲಿ ಬರುವಂತಹ ಲೈಕ್ಸ್ಗಳಿಗೆ ಕಾಯೋದೇ ಆಗಲಿ, ಕಾಮೆಂಟ್ಸ್ಗಳನ್ನ ನೋಡಿ ಸಂತೋಷ ಪಡೋದೇ ಆಗಲಿ ಮಾಡ್ತಾ ಇರ್ತಾರೆ. ಇದು ಇತ್ತೀಚೆಗೆ ಬಹಳಷ್ಟು ವಿಚ್ಛೇದನಕ್ಕೂ ಸಹ, ವಿವಾಹ ವಿಚ್ಛೇದನಕ್ಕೂ ಇದು ಒಂದು ಕಾರಣ ಅಂತಲೇ ಹೇಳ್ಬೋದು. ಗಂಡ ಹೆಂಡಿರಲ್ಲಿ ಒಂದು ವಿರಸ ಏನು ಬರುತ್ತೆ, ಅತಿಯಾದ ಈ ಒಂದು Mobile Phone Addiction ಅಥವಾ ಸೋಷಿಯಲ್ ಮೀಡಿಯಾ ಅಡಿಕ್ಷನಿಂದಾಗಿ ಹೆಂಡತಿಯ ಒಂದು ವ್ಯತಿರಿಕ್ತವಾದ ನಡತೆ ಆಗಿರಬಹುದು, ಇದೆಲ್ಲ ನಮ್ಮ ಸಮಾಜದ ಮೇಲೆ ಒಂದು ನೇರ ಪರಿಣಾಮ ಬೀರ್ತಾ ಇದೆ. ಸೈಬರ್ ಬುಲ್ಲಿಂಗ್ ಬಗ್ಗೆ ನಾನು ಹೇಳಿದೆ, ಹದಿಹರೆಯದ ಮಕ್ಕಳು ಇದಕ್ಕೆ ತುತ್ತಾಗ್ತಿರೋದು ನಿಜವಾಗ್ಲೂ ಒಂದು ವಿಷಾದನೀಯ ಸಂಗತಿ ಅಂತ ಹೇಳ್ಬೋದು. ಅದು ಯುವತಿಯರು, ಆ ಹೆಣ್ಣು ಮಕ್ಕಳಿಗೆ ಅದ್ರ ಬಗ್ಗೆ ಏನು ಅಂತಾನೆ ಗೊತ್ತಿರಲ್ಲ, ಒಂದು ಭ್ರಮಾಲೋಕದಲ್ಲಿರ್ತಾರೆ. ಹಾಗಾಗಿ ತಮಗೆ ಎಲ್ಲ ಜನರನ್ನ ಮೆಚ್ಚಿಸ್ಬೇಕು, ನಾನು ಆಲ್ ಆಫ್ ಅ ಸಡನ್ ಒಂದೇ ಸಲ ನಾನು ಒಂಥರ ಸೆಲೆಬ್ರಿಟಿ ಥರ ಆಗಬೇಕು ಅನ್ನುವ ಒಂದು ದೃಷ್ಟಿಯಿಂದ ಬೇಕಾದಷ್ಟು ಕೆಟ್ಟ ಕೆಟ್ಟ ರೀಲ್ಸ್ಗಳನ್ನು ಮಾಡೋದು, ಅರೆನಗ್ನ ಉಡುಪುಗಳಲ್ಲಿ ಅದನ್ನು ಫೋಟೋಗಳನ್ನು ಕಳಿಸೋದು. ಇದರಿಂದ ಏನಾಗ್ತಿದೆ ಅಂದರೆ ಸಮಾಜದ ಸ್ವಾಸ್ಥ್ಯ ಹಾಳಾಗುವುದರ ಜೊತೆಗೆ ಆ ಮನೆಯ ಆ ಕುಟುಂಬದವರ ಒಂದು ಏನು ಮರ್ಯಾದೆ ಅಂತೀವಿ ಅಥವಾ ಏನೋ ಒಂದು ಒಳ್ಳೆಯ ಮೌಲ್ಯಗಳು ಅದು ಕಳೆದೋಗ್ತಾ ಇರುತ್ತೆ. ಇದರ ಜೊತೆಗೆ ಕಡೆಗೊಮ್ಮೆ ಅವರು ಈ ಭ್ರಮಾಲೋಕದಿಂದ ಈಚೆಗೆ ಬರೋ ಅಷ್ಟರಲ್ಲಿ ಅವ್ರಿಗೆ ಅರ್ಥ ಆಗಿರುತ್ತೆ ಎಷ್ಟು ಡ್ಯಾಮೇಜ್ ಆಗಿದೆ, ವಿದ್ಯಾಭ್ಯಾಸ ಎಷ್ಟು ಹಾಳಾಗಿದೆ ಅಂತ ಮಕ್ಕಳಿಗೆ ಅರಿವಾಗುತ್ತೆ. ಇದರ ಜೊತೆಗೆ ಇತ್ತೀಚೆಗೆ ಮೊದಲೆಲ್ಲ ಕಳ್ಳರೇನು ಮಾಡ್ತಾಯಿದ್ರು, ಕಳ್ಳತನ ಮಾಡಬೇಕಾದ್ರೆ ಕನ್ನ ಕೊರಿಯೋದು, ಮನೆ ಬಾಗಿಲು ಒಡೆಯೋದು ಎಲ್ಲ ಮಾಡ್ತಾಯಿದ್ರು. ಈಗ ಕಳ್ಳರುಗಳಿಗೆ ಅದು ಯಾವುದೂ ತೊಂದರೆನೇ ಇಲ್ಲ. ಕಾರಣ ಬೇಕಾದಷ್ಟು ಸೈಬರ್ ಕ್ರೈಮ್, ಕೂತಲ್ಲೇನೆ ಒಂದು ಹ್ಯಾಕ್ ಮಾಡಿ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿಗಳನ್ನು ಜಸ್ಟ್ ಒಂದು ಒ ಟಿ ಪಿ ತಗೊಳ್ಳೋದ್ರ ಮುಖಾಂತರ ಅವರು ದೋಚ್ತಾ ಇದ್ದಾರೆ. ಇತ್ತೀಚೆಗೆ ಈ ಮಾಧ್ಯಮಗಳಿಂದನೇ ಈ ಒಂದು ನಾವು ಯೂಸ್ ಮಾಡುವ ಒಂದು ಸೋಷಿಯಲ್ ಮೀಡಿಯಾ ಆಗ್ಬೋದು, ಈ ಮೊಬೈಲ್ ಫೋನು, ಇದರಿಂದನೇ ಈ ಥರದ ಬೇಕಾದಷ್ಟು ಅಪರಾಧಗಳು ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬಹುದು.
ಕಾರಣ ಏನಂತಂದರೆ, ಯಾವುದೋ ಒಂದು ಒಂದು ಸ್ಟೇಟಸ್ಗೋಸ್ಕರನೋ ಏನೋ ಎಲ್ಲೋ ಊರಿಗೆ ಹೋಗ್ಬೇಕಾದ್ರೆ ನಾವು ಎಲ್ಲೋಗ್ತಾ ಇದ್ದೀವಿ, ನಾವು ಯಾವ ಏರ್ಪೋರ್ಟಲ್ಲಿ ಇದ್ದೀವಿ, ನಾವು ಎಷ್ಟು ಜನ ಇದ್ದೀವಿ, ಯಾವಾಗ ಬರ್ತೀವಿ ಅನ್ನೋದನ್ನ ಎಲ್ಲ ಕಡೆ ಹಾಕೋದ್ರಿಂದ ಇದು ಒಂಥರ ಎಲ್ಲರಿಗೂ ಪಬ್ಲಿಕ್ ಆಗ್ತಾ ಇದೆ. ಹಾಗಾಗಿ ಕಳ್ಳರಿಗೆ ಇದೊಂದು ಸದವಕಾಶ ಅಂತ ಅನ್ಬೋದು. ಹಾಗಾಗಿ ಇದು ಎಲ್ಲೋ ಒಂದು ಸಮಾಜದ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಹದಿಹರೆಯದ ಮಕ್ಕಳನ್ನು ಅತ್ಯಂತ ಸುಲಭವಾಗಿ ಈ ಒಂದು ಸೋಷಿಯಲ್ ಮೀಡಿಯಾ ಮತ್ತು ಮೊಬೈಲ್ ಫೋನ್ ಯೂಸೇಜ್ ಮುಖಾಂತರ ಟ್ರ್ಯಾಪ್ ಮಾಡುವಂಥ ದೊಡ್ಡ ಜಾಲಗಳೇ ಇದೆ. ಅವರನ್ನ ಒಳ್ಳೆಯ ಮಾತಿನಿಂದ ಅವರನ್ನು ನಂಬಿಸೋದು, ನಂಬಿಸಿ ಅವರನ್ನು ಒಂದು ಮಿಸ್ಯೂಸ್ ಮಾಡ್ಕೊಳ್ಳೋದು, ಸೆಕ್ಷುವಲ್ ಹ್ಯಾರಾಸ್ ಆಗುತ್ತೆ. ಆ ಫೋಟೋಗಳನ್ನು ಇಟ್ಕೊಂಡು ಆ ಕುಟುಂಬವನ್ನು ಬೆದರಿಸೋದು, ಅವರಿಂದ ಹಣ ಪಡೆಯೋದು, ಈ ಥರದ್ದು ಬೇಕಾದಷ್ಟು ಒಂದು ಅಪರಾಧಗಳ ಅದು ಇತ್ತೀಚೆಗೆ ಬಹಳ ಜಾಸ್ತಿ ಆಗ್ತಾ ಇದೆ. ಹೊಸ ಹೊಸ ಥರದ ಅಪರಾಧಗಳನ್ನು ಅಪರಾಧಿಗಳು ಹುಟ್ಟಾಕ್ತಾ ಇದ್ದಾರೆ. ಒಂದಕ್ಕಿಂತ ಒಂದು ಭಿನ್ನವಾಗಿರುತ್ತೆ. ಕೊನೆಗೆ ನಾವು ದುಡ್ಡು ಕಳ್ಕೊಂಡಿರ್ತೀವಿ, ಮರ್ಯಾದೆ ಹೋಗಿರುತ್ತೆ, ಮಕ್ಕಳ ವಿದ್ಯಾಭ್ಯಾಸ ಹಾಳಾಗಿರುತ್ತೆ. ಹಾಗಾಗಿ ಈ ಒಂದು ಚಟಕ್ಕೆ ಎಲ್ಲರೂ ತುತ್ತಾಗ್ತಾ ಇದ್ದಾರೆ. ಸಣ್ಣ ಮಕ್ಕಳು ಆ ಕ್ರಿಯಾಶೀಲತೆಯನ್ನು ಕಳ್ಕೊತಾ ಇದ್ದಾರೆ, ಓದುವಿನ ಬಗ್ಗೆ ಒಂದು ಏನು ಆ ಒಂದು ಆಸಕ್ತಿ ಇದೆ ಅದು ಕಳ್ಕೊತಾ ಇದ್ದಾರೆ. ಯುವಕರು, ಹದಿಹರೆಯದವರು ಸಹ ಎಲ್ಲೋ ಒಂದು ಕಡೆ ತಮ್ಮ ವಿದ್ಯಾಭ್ಯಾಸದಿಂದ ಹೊರಗಡೆ ಹೋಗಿ ಆ ಒಂದು ಭ್ರಮಾಲೋಕದಲ್ಲೇ ವಿಹರಿಸ್ತಾ ಇದ್ದಾರೆ. ಇನ್ನು ವಯಸ್ಸಾದವರು ಸಹ ಈ ಒಂದು ಗಿಳಿಗೆ ತುತ್ತಾಗಿ ಬಹಳಷ್ಟು ಇದು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಸಾಮಾಜಿಕವಾಗಿ ಸಮಾಜದ ಮೇಲೂ ಸಹ ಪರಿಣಾಮ ಬೀರ್ತಾ ಇದೆ. ಹಾಗಾಗಿ ಇದರ ಹೊರತಾಗಿ ಒಂದು ಲೈಂಗಿಕವಾಗಿಯೂ ಸಹ ಬೇಕಾದಷ್ಟು ಅಪರಾಧಗಳು ನಡೀತಾ ಇರೋದು ಈ ಒಂದು ಸಾಧನದಿಂದ. ಇದೊಂದು ಉನ್ಮಾದ, ಬೇರೆ ಬೇರೆ ಥರದ ಉನ್ಮಾದಗಳನ್ನು ನಾವು ಕೇಳಿರ್ಬೋದು. ಹಾಗಾಗಿ ಈ ಸೆಲ್ ಫೋನ್ ಉನ್ಮಾದವು ಸಹ ಬಹಳ ನಮ್ಮ ಸಮಾಜದ ಮೇಲೆ ನಮಗೆ ಗೊತ್ತಿಲ್ಲದೆ ಎಲ್ಲೋ ಒಂದು ಗುಪ್ತಗಾಮಿನಿಯ ಥರ ಪರಿಣಾಮ ಬೀರ್ತಾ ಇದೆ. ಇನ್ನೂ ಒಂದು ಐದು ಐದು ಅಥವಾ ಹತ್ತು ವರ್ಷಗಳಲ್ಲಿ ಇದರ ಒಂದು ಭೀಕರ ಪರಿಣಾಮವನ್ನು ನಾವು ನೋಡ್ಬೋದು. ಹಾಗಾದರೆ ಈ ಒಂದು ಚಟ ಅಥವಾ ಉನ್ಮಾದದಿಂದ ಹೇಗೆ ಹೊರಬರಬೇಕು ಅಂತ ನಾವು ನೋಡೋದಾದರೆ, ನಾವು ಒಳಗಾಗಿದ್ದೀವಾ ಅಂತ ನಾವು ಪರೀಕ್ಷೆ ಮಾಡ್ಕೊಳ್ಳೋದಾದರೆ, ನನಗೆ ಈ ಚಟ ಇದೆಯಾ ಅಥವಾ ಇಲ್ವಾ ಅಂತ ನಾವು ಪರೀಕ್ಷೆ ಮಾಡ್ಕೋಬೇಕು ಅನ್ನೋದಾದರೆ, ಮೊದಲನೇದಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಏನಾದರೂ ಮೊಬೈಲ್ ಫೋನ್ ನೋಡ್ತಾ ಇದ್ದೀವಾ ಅಂತ ನೋಡಬೇಕು. ಬಹಳಷ್ಟು ಜನ ಕಣ್ಣು ಬಿಟ್ಟಿದ ತಕ್ಷಣ ಅವರು ಮೊಬೈಲ್ ಫೋನ್ನೇ ನೋಡೋದು. ಮೊದಲೆಲ್ಲ ಕೈಗಳನ್ನು ನಾವು ನೋಡ್ಕೊಂಡು ದೇವರನ್ನ ಸ್ತೋತ್ರ ಮಾಡ್ತಾ ಇದ್ವು ಅಥವಾ ದೇವರ ಪಟಗಳನ್ನು ನೋಡ್ತಾ ಇದ್ವು. ಆದರೆ ಇವಾಗ ಮೊಬೈಲ್ ಫೋನ್ನ ನೋಡ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವ. ಅದರ ಜೊತೆಗೆ ನಾವು ಶೌಚಾಲಯಕ್ಕೆ ಹೋದಾಗ ಅಥವಾ ಸ್ನಾನ ಮಾಡಬೇಕಾದ್ರೆ ಅಲ್ಲಿ ಎಷ್ಟು ಸಮಯ ಇದನ್ನು ಬಳಸ್ತಾರೆ. ಬಹಳಷ್ಟು ಜನ ಶೌಚಾಲಯದಲ್ಲಿ ಇಪ್ಪತ್ತು ಮೂವತ್ತು ನಿಮಿಷ ಮೊಬೈಲ್ ಫೋನ್ನ ಬಳಕೆ ಮಾಡ್ತಾರೆ. ಇದರಿಂದಾಗಿ ಅವರ ಒಂದು ಬೊವೆಲ್ ಹ್ಯಾಬಿಟ್ ಏನಿದೆ ಅದು ಎಲ್ಲೋ ಚೇಂಜ್ ಆಗಿ ಮಲಬದ್ಧತೆಗೆ ಕಾರಣ ಆಗ್ತಾ ಇದೆ ಅಂತ ಸಂಶೋಧನೆಗಳು ತಿಳಿಸಿದೆ. ಹಾಗಾಗಿ ಅಲ್ಲಿ ಎಷ್ಟು ಸಮಯವನ್ನು ನಾವು ತಗೊಂತಾ ಇದ್ದೀವಿ. ಆಮೇಲೆ ನಮ್ಮ ಕೆಲಸದ ಮಧ್ಯೆ ಪದೇ ಪದೇ ಎಷ್ಟು ಸಲ ನಾವು ಮೊಬೈಲ್ನ ನೋಡ್ತಾ ಇದ್ದೀವಿ.
ಅನ್ನೋದು ನಾವು ನೋಡ್ಕೋಬೇಕಾಗುತ್ತೆ. ಮತ್ತು ದಿನದಲ್ಲಿ ಎಷ್ಟು ಸಲ ಮೊಬೈಲ್ನ ನೋಡ್ತಾ ಇದ್ದೀವಿ. ಮತ್ತು ಕೆಲವು ಸಲ ಏನಾಗುತ್ತೆ ಅಂದರೆ ನಾವು ಒಂದು ಒಂದು ಯಾವುದೋ ಒಂದು ನೋಡ್ತಾ ಇರ್ತೀವಿ ಮೊಬೈಲಲ್ಲಿ, ಅಥವಾ ಯಾವುದೋ ಒಂದು ದೃಶ್ಯವನ್ನು ಅಥವಾ ವಿಷ್ ವಿಷಯವನ್ನು ನೋಡ್ತಾ ಇರ್ತೀವಿ. ನಮಗೆ ಅರಿವಿಲ್ಲದೆ ಗಂಟೆಗಟ್ಟಲೆ ಅದರಲ್ಲೇ ನಾವು ತಲ್ಲೀನರಾಗಿರ್ತೀವಿ. ಮತ್ತು ಒಂದರಿಂದ ಇನ್ನೊಂದಕ್ಕೆ ಲಿಂಕ್ಗಳನ್ನು ತಗೊಂಡು ಒಂದು ವಿಡಿಯೋ ನೋಡ್ತೀವಿ, ಅದಕ್ಕೆ ಸಂಬಂಧಿಸಿದಂಥ ಇನ್ನೊಂದು ವಿಡಿಯೋಗೆ ಹೋಗಿರ್ತೀವಿ, ಅದಕ್ಕೆ ಸಂಬಂಧಿಸಿದಂಥ ಪೂರಕವಾದ ಇನ್ನೊಂದು ವಿಡಿಯೋ. ಈ ರೀತಿ ಏನಾಗ್ತಾ ಇದೆ ಅಂದರೆ ನಮ್ಮ ಸಂಪೂರ್ಣ ಸಮಯ ಅಲ್ಲಿ ಕಳೆದೋಗ್ತಾ ಇದೆ. ಹಾಗಾಗಿ ನಮ್ಮ ವರ್ಕಿಂಗ್ ಪ್ಲೇಸಲ್ಲಿ ನಾವು ಮಾಡಬೇಕಾದ ಕೆಲಸ ಏನಿದೆ ಅದು ಪೆಂಡಿಂಗ್. ಯಾವಾಗಲೂ ಆ ದಿನದ ಕೆಲಸ ಆ ದಿನಕ್ಕೆ ಮುಗಿತಾ ಇಲ್ಲ, ಅದು ಪೆಂಡಿಂಗ್ ಆಗ್ತಾ ಇದೆ. ಹಾಗಾಗಿ ಅದು ಉಳಿತಾ ಇದೆಯಾ? ಮತ್ತು ಮನೆಗೆ ಬಂದ ನಂತರ ಮನೆಯಲ್ಲಿ ನಾವು ಎಷ್ಟು ಸಮಯ ಈ ಒಂದು ಮೊಬೈಲ್ ಫೋನ್ನ ಬಳಕೆ ಮಾಡ್ತೀವಿ, ನಮ್ಮ ಕುಟುಂಬದ ಜೊತೆ ನಾವು ಎಷ್ಟು ಸಮಯನ ಕೊಡ್ತೀವಿ, ಇದನ್ನೆಲ್ಲ. ಅಥವಾ ಇದನ್ನು ಒಂದು ದಿನ ನಾನು ಮೊಬೈಲಲ್ಲಿ ನಾನು ಸೋಷಿಯಲ್ ಮೀಡಿಯಾನ ನೋಡದೆ ಅಥವಾ ಮೊಬೈಲ್ ಫೋನ್ ಬಳಕೆ ಹೆಚ್ಚು ಮಾಡದೆ ಎಷ್ಟು ಹೊತ್ತು ಇರ್ತೀನಿ, ಇದನ್ನೆಲ್ಲ ನಾವು ನೋಡಿದಾಗ ನಾವು ನಿಜವಾಗಿಯೂ ಈ ಒಂದು ಚಟಕ್ಕೆ ತುತ್ತಾಗಿದ್ದೀವಾ ಇಲ್ಲ ಅಂತ ಗೊತ್ತಾಗುತ್ತೆ. ಹಾಗಾದರೆ ಹೌದು, ಈಗ ನನಗೆ ಅದೊಂದು ಚಟ ಇದೆ, ಅಭ್ಯಾಸ ಆಗೋಗಿದೆ, ಇದರಿಂದ ಹೊರ ಬರೋದು ಹೇಗೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನಾವು ಮಲಗಬೇಕಾದ್ರೆ ನಮ್ಮ ಹಾಸಿಗೆಯ ಮೇಲೆ ಈ ಮೊಬೈಲ್ ಫೋನ್ನ ಇಡಬಾರ್ದು. ಕೆಲವೊಮ್ಮೆ ನಾವು ಅಲಾರಾಮ್ ಕಾಲ್ನ ಕೊಟ್ಟಿರ್ತೀವಿ ಮೊಬೈಲಲ್ಲಿ, ಅದರ ಬದಲು ಗಡಿಯಾರದಲ್ಲಿ ಅಲಾರಾಮ್ ಕಾಲ್ನ ಕೊಡಬೇಕು. ಇದನ್ನು ಕಂಪ್ಲೀಟ್ ಸ್ವಿಚ್ ಆಫ್ ಮಾಡಿರಬೇಕು. ಅದೇ ರೀತಿ ಬೆಳಗಿನ ಹೊತ್ತು ನಾವು ಶೌಚಾಲಯ ಆಗಿರ್ಬೋದು, ಬೇರೆ ಬೇರೆ ಕೆಲಸ ಮುಗಿಸಬೇಕಾದ್ರೆ ಅಲ್ಲಿಗೂ ಸಹ ಈ ಮೊಬೈಲ್ ಫೋನ್ನ ನಾವು ಕ್ಯಾರಿ ಮಾಡಬಾರ್ದು. ಕೆಲವೊಂದು ಸಂದರ್ಭದಲ್ಲಿ ತುಂಬ ಎಮರ್ಜೆನ್ಸಿ ಅಂತ ಇದ್ದಾಗ ಮಾತ್ರ ಅದನ್ನು ಆನಲ್ಲಿ ಇಟ್ಕೋಬೇಕು, ಇಲ್ಲ ಅಂದರೆ ಅದನ್ನು ಮ್ಯೂಟ್ ಮಾಡಿದರೆ, ಸೈಲೆಂಟಲ್ಲಿ ಹಾಕಿಟ್ರೆ ಬಹಳ ಒಳ್ಳೆಯದು. ಅದೇ ರೀತಿ ನಾವು ಕೆಲಸ ಮಾಡುವಾಗ ಮೊಬೈಲ್ ಫೋನ್ನ ಬಳಕೆ ಆದಷ್ಟು ಮಾಡದೇ ಇರೋದು ಒಳ್ಳೆಯದು. ಎಲ್ಲಿ ಬೇಕು ಅಲ್ಲಿಗೆ ಮಾತ್ರ ಅದನ್ನು ನಾವು ಬಳಕೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಈ ಒಂದು ಚಟದಿಂದ ನಾವು ದೂರ ಬರಬಹುದು. ಇದರೊಂದಿಗೆ ಕುಟುಂಬದ ಜೊತೆ ಹೆಚ್ಚಿನ ಸಮಯವನ್ನು ಮನೇಲಿ ಎಲ್ಲ ಕೊಡಬೇಕು. ಊಟ ತಿಂಡಿ ಮಾಡಬೇಕಾದ್ರೆ ಯಾರು ಮೊಬೈಲ್ ಬಳಕೆ ಮಾಡಬಾರ್ದು. ಎಲ್ಲ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಬೇಕು ಅಥವಾ ಎಲ್ಲ ಕೂತ್ಕೊಂಡು ಮಾತಾಡಬೇಕು. ಯಾರು ಅಂಥ ಸಂದರ್ಭದಲ್ಲಿ ಮೊಬೈಲ್ ಬಳಕೆ ಉನ್ ಮಾಡಬಾರ್ದು. ಮನೆಗೆ ಯಾರೋ ಬಂದಿರ್ತಾರೆ, ಅವಾಗ ಮನೆಯಲ್ಲಿರುವ ಯಾರು ಮೊಬೈಲ್ ಬಳಕೆ ಮಾಡಬಾರ್ದು, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಬೇಕು. ಈ ಥರದ ಕೆಲವೊಂದು ವಿಚಾರಗಳನ್ನು ನಾವು ಅಳವಡಿಸಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಈ ಒಂದು ಚಟದಿಂದ ಹೊರಬರ್ಬೋದು. ಇಲ್ಲ ಅಂತಂದರೆ ಧೂಮಪಾನ ಯಾವುದೋ ಒಂದು ಗುಂಪಿನ ಜನ ಅದಕ್ಕೆ ತುತ್ತಾಗಿರ್ತಾರೆ, ಮದ್ಯಪಾನ ಅದಕ್ಕಿಂತ ಕಮ್ಮಿ, ಎಲ್ಲೋ ಎಲ್ಲೋ ಸ್ಮಾಲ್ ಗ್ರೂಪ್ ಒಂದು ಆ ಒಂದು ಚಟಕ್ಕೆ ತುತ್ತಾಗಿರ್ತಾರೆ. ಇನ್ನು ನಾವು ಹೇಳುವಂತಹ ಡ್ರಗ್ ಅಡಿಕ್ಷನ್ ಅಂತ ಏನಿದೆ, ಮಾದಕ ದ್ರವ್ಯಗಳು, ಅದು ಇನ್ನೂ ತುಂಬಾ ಕಮ್ಮಿ ಅನ್ಬೋದು. ಎಲ್ಲೋ ಒಂದು ಪರ್ಸೆಂಟ್ ಆಫ್ the ಪಾಪ್ಯುಲೇಷನಲ್ಲಿ ಇರಬಹುದು, ತುಂಬಾ ಕಮ್ಮಿ.
ಆದರೆ ಮೊಬೈಲ್ ಫೋನ್ ಚಟ ಇದೆಯಲ್ಲ, ಇದು ಒಂದು ನೈಂಟಿ ಫೈವ್ ಪರ್ಸೆಂಟ್ ಅಂತಲೇ ಹೇಳ್ಬೋದು. ನಮ್ಮ ಸಮಾಜದಲ್ಲಿ ಎಲ್ಲರೂ ಅದಕ್ಕೆ ತುತ್ತಾಗ್ತಾ ಇದ್ದಾರೆ. ಆದರೆ ಅದರಿಂದ ಹೊರಬರುವ ದಾರಿನೂ ಸಹ ನಾವು ನೋಡ್ಕೋಬೇಕು. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಇದು ಬಹಳ ಅವರ ವಿದ್ಯಾಭ್ಯಾಸದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಅದೇ ರೀತಿ ಕುಟುಂಬಸ್ಥರು ಮನೆಯಲ್ಲಿ ಈ ಮೊಬೈಲ್ ಫೋನ್ನ ಅತಿ ಬಳಕೆ ಮಾಡಿದಾಗ ಎಲ್ಲೋ ಒಂದು ಕಡೆ ಅದು ಕುಟುಂಬದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಕುಟುಂಬದ ಸದಸ್ಯರಿಗೆ, ಮಕ್ಕಳಿಗೆ ಯಾರಿಗೂ ನಾವು ಸಮಯ ಕೊಡೋದಕ್ಕೆ ಆಗೋದಿಲ್ಲ. ಇದರಿಂದ ಏನಾಗುತ್ತೆ ಅಂದರೆ ಸಾಮಾಜಿಕ ಅಸ್ವಸ್ಥತೆ ಉಂಟಾಗ್ತಾ ಇದೆ, ಸಂಬಂಧಗಳು ಅಲ್ಲಿ ಬಿರುಕು ಬೀಳ್ತಾ ಇದೆ, ಸಂಬಂಧಗಳ ಒಂದು ಏನು ಆ ಬಿರುಕು ಜಾಸ್ತಿ ಆಗ್ತಾ ಇದೆ, ಅದನ್ನು ಪ್ಯಾಚಪ್ ಮಾಡೋಕ್ಕೆ ಆಗೋದಿಲ್ಲ. ಅದರ ಜೊತೆಗೆ ಹಿರಿಯರಿಗೆ ಮೊದಲೆಲ್ಲ ಬಹಳ ಸಮಯನ ಕೊಡ್ತಾ ಇದ್ರು, ಅವ್ರ ಜೊತೆ ಮಾತಾಡ್ಕೊಂಡು ಕಾಲ ಕಳೀತಾ ಇದ್ರು. ಈಗ ಈಗ ಯುವಕರಿಗೆ ತಮ್ಮ ತಂದೆ ತಾಯಿಗಳ ಜೊತೆಗೆ ಸಮಯ ಸ್ಪೆಂಡ್ ಮಾಡೋದಕ್ಕೆ ಸಮಯನೇ ಸಿಗ್ತಾ ಇಲ್ಲ. ಕಾರಣ ಈ ಒಂದು ಮೊಬೈಲ್ ಫೋನ್ ಚಟ. ಹಾಗಾಗಿ ದಯವಿಟ್ಟು ಈ ಚಟಕ್ಕೆ ಒಳಗಾಗದೇ ಇದ್ದಷ್ಟು ಉತ್ತಮ. ಮತ್ತು ಒಳಗಾಗಿದ್ದರೆ ಇದರಿಂದ ಬರುವ ಹೊರಬರುವ ಯಾವುದು ಮಾರ್ಗೋಪಾಯಗಳಿದೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ನಮ್ಮ ಹವ್ಯಾಸಗಳನ್ನು ಬಲಿ ಕೊಡ್ತಾ ಇದ್ದೀವಿ, ನಮ್ಮ ಕುಟುಂಬ ವ್ಯವಸ್ಥೆನ ಬಲಿ ಕೊಡ್ತಾ ಇದ್ದೀವಿ, ನಮ್ಮ ವಿದ್ಯಾಭ್ಯಾಸನ ಇದಕ್ಕೆ ಬಲಿ ಕೊಡ್ತಾ ಇದ್ದೀವಿ. ಒಟ್ಟಾರೆ ಸಮಾಜದ ಸ್ವಾಸ್ಥತೆಯನ್ನು ಈ ಒಂದು ಮೊಬೈಲ್ ಅನ್ನುವ ಒಂದು ಸ್ಮಾಲ್ ಪುಟಾಣಿಯಾದ ಒಂದು ಇದೊಂದು ವಸ್ತುವಿಗೆ ನಾವು ಬಲಿ ಕೊಡ್ತಾ ಇದ್ದೀವಿ. ಹಾಗಾಗಿ ಈ ಚಟದಿಂದ ಹೊರಬರುವ ಮಾರ್ಗೋಪಾಯಗಳನ್ನು ನಾವು ಖಂಡಿತ ನೋಡ್ಕೋಬೇಕಾಗಿದ್ದು ಅತ್ಯಂತ ಅನಿವಾರ್ಯವಾದ ಪರಿಸ್ಥಿತಿ ಅಂತ ಹೇಳ್ಬಹುದು. ನಮಸ್ಕಾರ.